ಇದ್ದಕ್ಕಿದ್ದಾಗೆ ಭಾರತೀಯ ಜನತಾ ಪಾರ್ಟಿಯವರು ನಮ್ಮ ರಾಷ್ಟ್ರೀಯ ನಾಯಕರಾಗಿರುವಂಥ ರಾಹುಲ್ ಗಾಂಧಿಯವರ ಮೇಲೆ ಅಮೇರಿಕದಲ್ಲಿ ಅವರು ಹೇಳಿಕೆ ಮಾಡಿದ್ರು ಎಸ್ ಸಿ ಎಸ್ ಟಿ ಅಥವಾ ರಿಸರ್ವೇಷನ್ ವಿರುದ್ಧ ಅಂತೇಳಿ ಇಲ್ಲದ ಸಲ್ಲದ ಆರೋಪವನ್ನು ಭಾರತೀಯ ಜನತಾ ಪಾರ್ಟಿಯವರು ಇವತ್ತು ಮಾಡುತ್ತಾ ಇದ್ದಾರೆ ಅವರ ಹೇಳಿಕೆಯನ್ನು ಅವರು ಕೊಟ್ಟಂಥ ವಾಸ್ತವಿಕ ಹೇಳಿಕೆಯನ್ನು ತಿರುಚಿ ಅವರ ಮೇಲೆ ಅವರ ತಾತನ ಮೇಲೆ ನೆಹರು ಅವರ ಹೆಸರನ್ನು ಹೇಳುದು ಮೀಸಲಾತಿಗೆ ನೆಹರೂರವರು ಮತ್ತು ಇವರು ಸಹ ವಿರೋಧ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಚಿತ್ತರಿಸಿದ್ದಾರೆ ಗೋಕಲಾಷ್ಟಮಿಗೂ ಮಿ ಇಮಾಮ್ ಸಾಬ್ರಿಗೂ ಏನು ಸಂಬಂಧ ಅನ್ನುವಂಥ ರೀತಿಯಲ್ಲಿ ಬಿ ಜೆ ಪಿನವ್ರಿಗೂ ಸಾಮಾ ಸಾಮಾಜಿಕ ನ್ಯಾಯಕ್ಕೂ ಅಥವಾ ರಿಸರ್ವೇಶನ್ಗೂ ಏನು ಸಂಬಂಧ ಎಲ್ಲ ಹಂತಗಳಲ್ಲಿ ಈ ಬಿ ಜೆ ಪಿನವರು ಮನುವಾದಿಗಳು ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನು ಪ್ರತಿಪಾದನೆ ಮಾಡ್ತಾ ಬಂದಿರುವಂತ ಮನುವಾದಿಗಳು ಆರ್ ಎಸ್ ಎಸ್ ಬಿಜೆಪಿನವರು ಆರ್ ಎಸ್ ಎಸ್ನ ಎರಡನೇ ಸರಸಂಘ ಚಾಲಕರು ಮಿಸ್ಟರ್ ಗುರೂಜಿ ಗೋಲ್ವಾಲ್ಕರ್ ಅವರು ಅವರ ಬಂಚ್ ಆಫ್ ಥಾಟ್ಸ್ ಅನ್ನುವಂಥ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇರಬೇಕು ಶೋಷಿತ ವರ್ಗದ ಜನ ಹಾಗೇ ಮುಂದುವರಿಯಬೇಕು ಅವರ ಅಭಿವೃದ್ಧಿ ಆಗಬಾರದು ಅನ್ನುವಂಥ ರೀತಿಯಲ್ಲಿ ಸಂದೇಶವನ್ನು ಅಂಥವ್ರು ಯಾರಾದರೂ ಇದ್ದರೆ ಅದು ಆರ್ ಎಸ್ ಎಸ್ನವರು ಮತ್ತು ಭಾರತೀಯ ಜನತಾ ಪಾರ್ಟಿಯವರು ನಾನು ನಿಮ್ಮ ಮೂಲಕ ಕೇಳಿಕೆ ಬಾಯಿಸ್ತೇನೆ ವಾಟ್ ಈಸ್ ದ ರೋಲ್ ಆಫ್ ಭಾರತೀಯ ಜನತಾ ಪಾರ್ಟಿ ಆರ್ ಎಸ್ ಎಸ್ ಇನ್ ರಿಗಾರ್ಡ್ ಟು ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಸಂವಿಧಾನವನ್ನು ಕೊಟ್ಟಂಥವ್ರು ಯಾರಾದರೂ ಇದ್ದರೆ ಅಥವಾ ಸಂವಿಧಾನವನ್ನು ತರ್ತಕ್ಕಂಥದಕ್ಕೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಮನ್ ಆಗಿ ಅಂಬೇಡ್ಕರ್ ಅವರನ್ನು ನೇಮಕ ಮಾಡಿದಂಥವ್ರು ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ನೆಹರು ಸರ್ಕಾರ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂಬೇಡ್ಕರ್ ಅವರು ಕೊಟ್ಟಂತ ಎಲ್ಲ ಶಿಫಾರಸುಗಳನ್ನು ಸಂವಿಧಾನವನ್ನು ಮೋರ್ ಪರ್ಟಿಕ್ಯುಲರ್ಲಿ ಆರ್ಟಿಕಲ್ ತ್ರೀ ತರ್ಟಿ ಟೂ ಟು ತ್ರೀ ಫಾರ್ಟಿ ಟು ತ್ರೀ ಫಾರ್ಟಿನಲ್ಲಿ ಒ ಬಿ ಸಿಗೆ ಗೆ ತ್ರೀ ಫಾರ್ಟಿ ಒನ್ನಲ್ಲಿ ಸಿಗೆ ತ್ರೀ ಫಾರ್ಟಿ ಟೂನಲ್ಲಿ ಎಸ್ ಟಿಗೆ ಸೊ ಹಾಗೆ ರೆಡ್ ವಿತ್ ಆರ್ಟಿಕಲ್ ಸಿಕ್ಸ್ಟೀನ್ ಈ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟಂಥ ಸಂವಿಧಾನವನ್ನು ಜಾರಿಗೆ ತಂದಂಥವ್ರು ಅಂಬೇಡ್ಕರ್ ಅವರ ವಿಚಾರದಲ್ಲಿ ನಂಬಿಕೆ ಇಟ್ಟು ತಂದಂಥವ್ರು ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ಸು ನೆಹರು ಮತ್ತು ಇನ್ನಿತರ ನಾಯಕರು ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಾಯಿಸ್ತೇನೆ ಅರ್ಥ ಅಲ್ಲ